ತನಿಖೆನ ನಾವು ಸಹ ಬೇಡ ಅಂತ ಹೇಳಿಲ್ಲ. ಸಿದ್ದರಾಮಯ್ಯನವರು ಸಹ ನಮ್ಮ ಪಕ್ಷನೂ ಯಾವತ್ತೂ ತನಿಖೆ ಬೇಡ ಅಂತ ಹೇಳಿಲ್ಲ. ತನಿಖೆ ಆಗಲಿ ಅಂತೇಳಿ, ತನಿಖೆ ಆಗಲಿ, ತನಿಖೆ ಆಗಿ ಏನು ಬರುತ್ತೆ ಅದನ್ನು ನೋಡೋಣ.
ಉನ್ನತ ಸ್ಥಾನದಲ್ಲಿದ್ದವರು ಪ್ರಭಾವ ಬೀರ್ತಾರೆ, ರಾಜೀನಾಮೆ ಕೊಡ್ಲಿ, ನೈತಿಕ ಹೊಣೆ.
ನೋಡ್ರಿ, ಲೋಕಾಯುಕ್ತ ಕಾನ್ಸ್ಟಿಟ್ಯೂಷನ್ ಈಗ ಆಯಿತು. ಪ್ರಧಾನಮಂತ್ರಿಯವರು ಈಗ ಎಲೆಕ್ಷನ್ ಬಾಂಡ್ ಬಗ್ಗೆ ನಡೀತಾ ಇದೆ ಚರ್ಚೆ. ಹಂಗಾರೆ CBI ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳೋಕ್ಕಾಗತ್ತಾ? IT BT ಕೇಂದ್ರ ಸರ್ಕಾರದಲ್ಲಿದೆ, ಹಂಗಾರೆ ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳೋಕ್ಕಾಗತ್ತಾ ಕೇಂದ್ರ ಸರ್ಕಾರನ? ಸೊ ಹಿಂದೆ ಗೋಧ್ರಾ ಹಗರಣದಲ್ಲಿ ಮೋದಿಯವರು ರಾಜೀನಾಮೆ ಕೊಟ್ಬಿಟ್ಟು ಬಂದಿದ್ರೆ. ಸೊ ಇವೆಲ್ಲ ಮಾತಾಡ್ಲಿಕ್ಕೆ ಚೆನ್ನಾಗಿರುತ್ತೆ, ಟೆಕ್ನಿಕಲಿ ನೋಡಬೇಕು. ಸೊ ಇವರಿಗೆಲ್ಲ ಮಾಜಿ ಮುಖ್ಯಮಂತ್ರಿ ಆಗಿದ್ದರು ಮತ್ತು ದೇಶ ಆಳ್ತಾ ಇರೋರು, ರಾಜ್ಯದಲ್ಲಿ 2-3 ಸಲ ಆಡಳಿತ ಮಾಡಿರೋ BJP ಜನತಾದಳದವರು ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲ ಇತಿಹಾಸ ಇದೆ, ಇತಿಹಾಸದಲ್ಲಿ ಸೊ ನೋಡಬೇಕಾಗತ್ತೆ ನಾವು. ಸೊ ಸಿದ್ದರಾಮಯ್ಯನವ್ರಿಗೆ ಲೋಕಾಯುಕ್ತ ರಾಜ್ಯದ ವ್ಯಾಪ್ತಿ ಆದ್ರೂ ಲೋಕಾಯುಕ್ತ ಇಂಡಿಪೆಂಡೆಂಟ್ ಸಂಸ್ಥೆ, ಅದಕ್ಕೋಸ್ಕರ ಅವರು ಲೋಕಾಯುಕ್ತಕ್ಕೆ ತನಿಖೆ ಆಗಬೇಕು ಅಂತ ಕೇಳಿರೋದು. ಸೊ ಯಾವ್ದಾದ್ರು ಬೇರೆ ನಮ್ಮ CODನೋ ಪೊಲೀಸ್ ಇಲಾಖೆಲೋ ತನಿಖೆ ಮಾಡಿದರೆ ನೀವು ಹೇಳ್ದಂಗೆ ಕರೆಕ್ಟು. ಇದು 100ಕ್ಕೆ 100 ಲೋಕಾಯುಕ್ತ. ನಮ್ಮ ಕಾಲದಲ್ಲಿ ನಾವೇನು ಲೋಕಾಯುಕ್ತ ರಚನೆ ಆದದ್ದಲ್ಲ, ನಮ್ಮ ಕಾಲದಲ್ಲಿ ಲೋಕಾಯುಕ್ತ ಅಪಾಯಿಂಟ್ ಮಾಡಿದವರಲ್ಲ, ಇಂಡೈರೆಕ್ಟಾಗಿ ಇಂಪ್ಲೂಯೆನ್ಸ್ ಇದೆ ಅನ್ನೋದಕ್ಕೆ. ಸೊ ಲೋಕಾಯುಕ್ತರು ಆದಷ್ಟು ಟ್ರಾನ್ಸ್ಪರೆನ್ಸಿನೇ ಮಾಡ್ತಾರೆ ಇಲ್ಲಿವರೆಗೆ. ಯಾವುದೇ ಸರ್ಕಾರ ಇರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ಅವರೆಲ್ಲ ಇಂಡಿಪೆಂಡೆಂಟಾಗಿ ಡಿಸಿಷನ್ ತೊಗೊಳತಕ್ಕಂಥ ನ್ಯಾಯಾಲಯದಿಂದ ಬಂದಿರತಕ್ಕಂಥವ್ರು. ನಮಗೆ ಲೋಕಾಯುಕ್ತ ಬಗ್ಗೆ, ಜುಡಿಷಿಯಲ್ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದೀವಿ. 100ಕ್ಕೆ 100 ಅವರು ಮಾಡ್ತಾರೆ, ಅದ್ರ ಬಗ್ಗೆ ನಮಗೆ ನಂಬಿಕೆ.
ಚುನಾವಣಾ ಬಾಂಡಿಗೆ ಸಂಬಂಧ
ದೊಡ್ಡ ಹಗರಣ ಅದು, ಅದ್ರ ಬಗ್ಗೆ ನಾವು ಮೊದಲಿಂದನೂ ಸಹ ಆಗ್ರಹ ಪಡಿಸ್ತಾ ಇದ್ದೀವಿ. ಸೊ ತನಿಖೆ ಆಗಬೇಕಾಗುತ್ತೆ ರಾಷ್ಟ್ರ ಮಟ್ಟದಲ್ಲಿ ಇದು. ಈಗ ಅವ್ರು ಹೇಳ್ದಂಗೆ CBI ಅವ್ರ ಕೈಲಿದೆ, ED ಅವ್ರ ಕೈಲಿದೆ. ನಾವು ಯಾರ ಹತ್ರ ಹೋಗೋದು? ಸುಪ್ರೀಂ ಕೋರ್ಟ್ಗೆ ಒಂದು ಹೋಗ್ಬೋದು ಅಷ್ಟೇ. ನ್ಯಾಯಾಲಯ ಒಂದು ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ನಡೀಲಿ, ಅದೇನೇನು ನಡೀತದೆ. ಸೊ ಈಗ ಆಲ್ರೆಡಿ ಅವ್ರಿಗೂ FIR ಹಾಕ್ಲಿಕ್ಕೆ ಇದಾಗಿದೆ, ನಿರ್ಮಲಾ ಸೀತಾರಾಮನ್ ಮತ್ತು ಉಳಿದಂಥವ್ರಿಗೆ. ಸೊ ಅದನ್ನು ಈಗ ಅವರು ರಾಜೀನಾಮೆ ಕೊಡಬೇಕಾಗುತ್ತಲ್ಲ, kumaraswamy ಅವರು ಕೇಸಿದೆ, ಅವರು ರಾಜೀನಾಮೆ ಕೊಡಬೇಕಾಗುತ್ತಲ್ಲ. ಸೊ ಈ ಥರ ಈಗ ಯಡಿಯೂರಪ್ಪನವ್ರೇನೋ ಇಲ್ಲ ಯಾವುದು ಪವರಲ್ಲಿರೋರು ಮಾಡಬೇಕಾಗುತ್ತಲ್ಲ. ಅದರಿಂದ ಒಂದು ಕಡೆ ಒಂದು ಎಲ್ರಿಗೂ ಒಂದೇ ನ್ಯಾಯ, ಒಬ್ರಿಗೊಂದು ಒಬ್ರಿಗೊಂದು ಮಾಡಲಿಕ್ಕಾಗಲ್ಲ. ಸೊ ಅದರಿಂದ ಈಗ ಫೀಲ್ಡಿಗೆ ಬಂದ್ಬಿಟ್ಟಿದೆ, kumaraswamy ಅವ್ರು ಹೇಳ್ದಂಗೆ ಫೀಲ್ಡಿಗೆ ಬಂದ್ಬಿಟ್ಟಿದೆ. ನೋಡೋಣ, ನಡ್ರಿ, ಫೈಟ್ ಮಾಡೋಣ.
ಅಲ್ಲ ಸರ್, ಅಳಿಸಲು ಹೇಳ್ತಾರೆ.
ಅಯ್ಯೋ, ಅವ್ರು ಮಾತ್ರ ಭಾಳ ಇದು, ನಾವೆಲ್ಲ ಬಿಡಾಡಿಗಳು. ಸೊ ಅವ್ರು ಮಾತ್ರ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಏನು ನಡೀತು, ಮಂತ್ರಿ ಆದ ಅವರೇನು ಮಂತ್ರಿ ಆಗಿರಲಿಲ್ಲ ಪಾಪ, ಅವ್ರು ಡೈರೆಕ್ಟಾಗಿ ಮುಖ್ಯಮಂತ್ರಿ ಆಗಿಬಿಟ್ರು. ಬೇರೆಯವರೆಲ್ಲ ಮಂತ್ರಿ ಆಗಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರು ನೇರವಾಗಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ ಪ್ರಧಾನಮಂತ್ರಿ ಹಂಗೆ. ಈಗ ಕೇಂದ್ರದಲ್ಲಿ ಮಂತ್ರಿ ಆಗವ್ರೆ ಅವ್ರು, ಕೇಂದ್ರಕ್ಕೆ ಪಾಪ ರಾಜ್ಯಕ್ಕೆ ಮುಖ್ಯಮಂತ್ರಿ ನೇರವಾಗಿ ಆಗಿದ್ರು. ನೋಡ್ರಿ, ಅವರು ತಿರುಗಿ ನೋಡಲಿ. ನೆನ್ನೆ ಹೇಳವ್ರೆ, ನಮ್ಮ ತಂದೆ ಕಣ್ಣೀರು, ಯಾರ ತಂದೆ ಕಣ್ಣೀರು ಹಾಕ್ಸಿರೋರು ನೋಡ್ರಿ. ರಾಜ್ಯದಲ್ಲಿ ಒಂದು ಸತ್ಯ ಹೇಳ್ತೀನಿ ತಿಳ್ಕೊಳ್ಳಿ, ದೇವೇಗೌಡರ ಬಗ್ಗೆ, ದೇವೇಗೌಡರಿಂದ ನೂರಾರು ಜನ ರಾಜಕಾರಣಿಗಳು ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಆದರೂ ಯಾರೂ ದೇವೇಗೌಡರ ಬಗ್ಗೆ ಇಲ್ಲಿವರೆಗೆ ಹಿಂತಿರುಗಿಕೊಂಡು ಅವ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ಹಿರಿಯವರು, ಮಾಜಿ ಪ್ರಧಾನಿ, ಒಂದು ರಾಜಕೀಯ ಮುತ್ಸದಿ ಅನ್ನೋ ಗೌರವವನ್ನು ಕಣ್ಣಲ್ಲಿ ನೀರು ಹಾಕಿದವರು ಸಹ ತಡ್ಕೊಂಡಿದ್ದಾರೆ. ಭಾಳಷ್ಟು ಜನ ಅವ್ರ ಬಗ್ಗೆ ಇವತ್ತು ಗೌರವ ಇಟ್ಕೊಂಡಿದ್ದಾರೆ. ಏನಾದರೂ ಅವ್ರ ಕಣ್ಣಲ್ಲಿ ನೀರು ಬಿದ್ದಿರೋದಕ್ಕೆ ಕಾರಣ ಇದ್ದರೆ ಅವ್ರ ಕುಟುಂಬ. ಅದನ್ನೆಲ್ಲ ಹೇಳಲೇಬೇಕು ಅನ್ನೋಂಗಿದ್ರೆ ಮಾತಾಡೋಣ, ಅದರ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರಿಗೆ ಮತ್ತೆ ನಾನು ನೋವು ಬರೋದು ಬೇಡ, ಅದು ಫ್ಯಾಮಿಲಿ ಕಾರಣ. ಆದರೆ ದೇವೇಗೌಡರ ಕಣ್ಣಲ್ಲಿ ನೀರು ಬರ್ಸ್ಲಿಕ್ಕೆ ಅವ್ರ ಫ್ಯಾಮಿಲಿನೇ ಕಾರಣ. ಅದೇನು ಅಂತೇಳಿ ನಿಮಗೂ ಗೊತ್ತಾಗುತ್ತೆ, ಕುಮಾರಸ್ವಾಮಿಯವ್ರಿಗೂ ಗೊತ್ತು. ನಾವು ಅದನ್ನು ಚರ್ಚೆ ಬೇಡ, ಚರ್ಚೆ ಹೋಗೋದು ಬೇಡ. ಅವ್ರು ಹೇಳೋರಲ್ಲ ಸರಿಯಾಗಿ ಉತ್ತರವಾ? ಹಾಂ, ಪತ್ರ ಬರೆದಿದ್ದಾರಲ್ಲ, ಸಾಕಲ್ವಾ? ಹಾಂ, ಯಾರ ಮೇಲೆ ಏನು ಬೇಕಾದ್ರೂ ಹೇಳ್ತೀನಿ ಅಂತಾರೆ ಕುಮಾರಸ್ವಾಮಿ ಅವ್ರು. ಮಾತಾಡಲಿ ಬನ್ನಿ. ನೋಡಯ್ಯ, ಅದನ್ನು ಕಾಂಗ್ರೆಸ್ನ ಮುಖಂಡರುಗಳೇ ಮುನಿರತ್ನವ್ರ ಬಗ್ಗೆ ದಲಿತ ಸಮಾಜ ಆಗಲಿ, ಒಕ್ಕಲಿಗ ಹೆಣ್ಮಗಳಾಗಲಿ, ಯಾವುದೇ ಸಮಾಜದ ಹೆಣ್ಮಕ್ಳು ಮತ್ತು ಸಮಾಜವನ್ನು ಕಮ್ಯುನಿಟಿನ ಗುರುತಿಸಿ ಮಾತಾಡೋದು ತಪ್ಪು ಅಂತ ಹೇಳಿರೋದು. ಅದಕ್ಕೆ ಅಶೋಕು ಹೇಳಿಲ್ಲ, DKನೂ ಹೇಳಿಲ್ಲ, ಯಾರು ನಮ್ಮ ಗ್ರೇಟ್ ಚಿಕ್ಕಮಗಳೂರು CT ರವಿಯವರು ಹೇಳಿಲ್ಲ. ಸೊ ಅವ್ರಿಗೂ ಒಂದೇ ಸಲ ಇದ್ರ ಪಶ್ಚಾತ್ತಾಪ ಪಡುವಂಥ ಸನ್ನಿವೇಶಗಳು ಬರ್ತೀವಿ. Thank you. ಗೊತ್ತಿದೆ ಸರ್, ನಾಗಮಂಗಲದಲ್ಲಿ ಗಲಭೆ ಇನ್ಸ್ಟೆಂಟ್ ಆಗಿರೋರಿಗೆ ನೋವಾಗಿದೆ, ಇನ್ಸ್ಟೆಂಟ್ ಆಯಿತು, ಅದ್ರ ಬಗ್ಗೆ ನಮಗೆ ಸಮಾಧಾನ ಇಲ್ಲ, ಬೇಸರ ಇದೆ, ಅದಕ್ಕೆ ಪರಿಹಾರ ಒದಗಿಸ್ತಾ ಇದ್ದೀವಿ. ಅದು ಬಿಟ್ಟರೆ ನಾಗಮಂಗಲದಲ್ಲಿ ನೀವೆಲ್ಲಾರು ಒಂದು ಕಡೆ ನೀವೇ ಹೋಗಿ, ಹಿಂದೆ ಒಂದ್ಸಲಿ ನಾನು ಕೇಳಿದ್ದೆ, ಇಡೀ ತಾಲೂಕಿನಲ್ಲಿ ಹಿಂದೂಗಳ ಅಂಗಡಿಗಳಿಗೆ ಮುಸ್ಲಿಂ ಹೋಗಲ್ಲ, ಮುಸ್ಲಿಂ ಅಂಗಡಿಗೆ ಹಿಂದೂ, ಆ ಥರ ವಾತಾವರಣ ಇದೆಯಾ? ಇದೆಯಾ ಸರ್? ಎಲ್ಲವೂ ಬೆಳಗ್ಗೆ 11ನೇ ತಾರೀಕು ನಡೆದ ಇನ್ಸಿಡೆಂಟ್ 12ನೇ ತಾರೀಕಿಗೆ ಒಟ್ಟಾಗಿದ್ದಾರೆ. ಬಟ್ ಏನು ಜನತಾದಳದವ್ರಿಗೆ, BJPಯವ್ರಿಗೆ ಭಾಳ ಪಾಪ ನೋವಾಗ್ತದೆ. ಕೆಲವರು ನಿದ್ದೆನೇ ಮಾಡ್ತಾ ಇಲ್ಲ, ಇದೇನು ಕೆರಗೋಡು ಮುಗ್ದೋಯ್ತು, ನಾಗಮಂಗಲನೂ ಏನೂ ಸದ್ದಿಲ್ಲ, ಹೆಂಗೆ ಇದು ಅಂತ ಹೇಳಿ ಪಾಪ ಏನಯ್ಯ ಭಾಳ ಒದ್ದಾಡ್ತಾವ್ರೆ. ಅಯ್ಯೋ ನಿಮ್ಮ ಲೀಡ್ರುಗಳೆಲ್ಲ, ಇವು ಪಾಪ ಅವ್ರು ನೋಡಿದ್ರೆ ನನಗೂ ಹೊಟ್ಟೆ ಉರಿತದೆ. ಏನು ಅವ್ರಿಗೆ ಮಂಡ್ಯದಲ್ಲಿ ನೆಮ್ಮದಿಲಿ ಇರೋದು ಬೇಕೇ ಇಲ್ಲ. ಹೇಳವ್ರೆ ಈ ಕುಮಾರಸ್ವಾಮಿಯವರು ಒಂದ್ಸಲ ಹೇಳವ್ರೆ, ನನಗೆ 3,000 ಅರ್ಜಿ ರೀ, ಈ ದೇಶದಲ್ಲಿ 10-12 ಸಾವಿರನ ಒಂದು ವರ್ಷದೊಳಗಡೆ ರೆವಿನ್ಯೂ ಇಲಾಖೆಯಲ್ಲಿ ಸಮಸ್ಯೆ ಕ್ಲಿಯರ್ ಮಾಡೋದು ಯಾವ್ದಾದ್ರು ಸರ್ಕಾರ ಇದೆ, ಯಾರು ಜಿಲ್ಲಾ ಆಡಳಿತ ಇದ್ದರೆ, ಯಾರು ಜಿಲ್ಲಾ ಮಂತ್ರಿಗಳು ಶಾಸಕರ ನಾಯಕತ್ವದಲ್ಲಿ ಆಗಿದ್ರೆ 25 ವರ್ಷದಲ್ಲಿ, ಅದು ಮಂಡ್ಯದಲ್ಲಿ 10,000 ಕೇಸಸ್ಸನ್ನು ಒಂದೇ ವರ್ಷದಲ್ಲಿ ಮುಗಿಸಿ ಇಡೀ 7 ಕ್ಷೇತ್ರದಲ್ಲಿ AC ಮತ್ತು ತಹಸೀಲ್ದಾರು DC ಹತ್ರ 1,500 ಕೇಸ್ ಬಿಟ್ಟರೆ ಯಾವುದೂ ಇಲ್ಲ ರೀ. ರಾಮನಗರದಲ್ಲಿ ಶಾಸಕರಾಗಿ ಇದ್ದಾಗ ಏನಾಗಿದೆ ಅಂತ ನೋಡಿದ್ದೀವಿ, ಚನ್ನಪಟ್ಟಣ ಏನು ನೋಡಿದ್ದೀವಿ. ಹೋಗಿ ಸ್ವಲ್ಪ ನೀವೆಲ್ಲ ಸ್ಟೋರಿ ಮಾಡ್ಕೊಂಬನ್ನಿ. ಕುಮಾರಸ್ವಾಮಿಯವರೇ, ದಯಮಾಡಿ ಇದೆಲ್ಲ ಬಿಟ್ಟು ಸ್ಟೀಲು ಎಂಥದ್ದು ಮೇಜರ್ ಇಂಡಸ್ಟ್ರೀಸ್, ಮಾಡಿ, ನಾವು ನಮ್ಗೇನು ಬೇಜಾರಿಲ್ಲ. ನಿಮ್ಮ ಕೈಲಾದದ್ದು ಮಂಡ್ಯಕ್ಕೂ ಸಹಾಯ ಮಾಡಿ. ಬೇಡ ಈ ಕುಮಾರಸ್ವಾಮಿಯವರೇ ಇವೆಲ್ಲ ಹೇಳಿಕೆ ಇಟ್ಟಂಡ್ರಣ್ಣು ಇವೆಲ್ಲ ಬೇಡ. ಅಯ್ಯೋ, ಈಗ ಹಂಗೇನಾರ ಚರ್ಚೆ ಮಾಡೋದಾದ್ರೆ ಕುಮಾರಸ್ವಾಮಿ ಅವ್ರ ಜೊತೆಲಿ ನಾವೆಲ್ಲ ಈಗ ಇವನು ಇದ್ದಾನೆ, ಇವನು ಸ್ನೇಹಿತರು, ನನಗೆ ಜೊತೆಲೇ ಇದ್ದವರು, ಬರಲಿ ಎದೆದುರುಗಡೆನೇ ಬೇಕಾದ್ರೆ ಚರ್ಚೆ ಮಾಡೋಣ. ಅದಕ್ಕೂ ಈಗ ಅಸೆಂಬ್ಲಿಲಿ ಒಂದು ಅವಕಾಶ ಇತ್ತು, ಎದೆದುರುಗಡೆ ಚರ್ಚೆ ಮಾಡೋದು. ಈಗಿಲ್ಲ, ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟವ್ರೆ, ಅಲ್ಲಿ ನಾವು ಹೋಗಂಗಿಲ್ಲ, ಇಲ್ಲ ಅವ್ರು ಬರೋಂಗಿಲ್ಲ, ಹಿಂಗಿದೆ. ಹಂಗೇನಾದ್ರು ಅವರ ಚರ್ಚೆ ಮಾಡಲೇಬೇಕು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸೋದಾದರೆ ನಾವು ಅವ್ರ ಜೊತೆಲಿ ಇದ್ದೀವಿ. ಬಟ್ ಆದರೆ ಇವ್ರು ಮಾತಾಡೋದ್ರಿಂದ ಮಂಡ್ಯ ಜಿಲ್ಲೆಗಾಗಲಿ ಅಥವಾ ರಾಜ್ಯದ ಅಭಿವೃದ್ಧಿಗಾಗಲಿ ಹಿನ್ನಡೆ ಆಗೋದು ಬೇಡ. ಸಮಾಧಾನವಾಗಿ ಕೆಲಸ ಮಾಡೋಕ್ಕೆ ಹೇಳಿ, ಅವ್ರಿಗೂ ಒಳ್ಳೆ ಅವಕಾಶ ಇದೆ.
ಸರ್ ಮೊನ್ನೆ ಬದ್ರಿಕೊಪ್ಪಲು
ನೋಡ್ರಿ, ಇವ್ರಿಗೆ ಜನತಾದಳದವರು ಅವರನ್ನು ಬರಬೇಡಿ ಬರಬೇಡಿ ಅನ್ನೋದು, ಪೊಲೀಸ್ನವ್ರಿಗೆ ಇಂಡೈರೆಕ್ಟಾಗಿ ಫೋನ್ ಮಾಡಿ ಅರೆಸ್ಟ್ ಮಾಡಿ ಅನ್ನೋದು, ಈ ಥರದ್ದೆಲ್ಲ ಹೇಳ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡವ್ರೆ.
ಪವರ್
ನಾವು ಇವತ್ತೇ ಹೇಳಿದ್ದೀವಿ, ಯಾರನ್ನೂ ಅರೆಸ್ಟ್ ಮಾಡಲ್ಲ ಅಂತ. ಬದ್ರಿಕೊಪ್ಪಲಿಗೆ ಹೋದಾಗಲೂ ಹೇಳಿದ್ದೀವಿ. ಸೊ ಬೇಲು ಆಗುತ್ತೆ, ಅರೆಸ್ಟು ಮಾಡಲ್ಲ. ಸರ್ಕಾರ ಬೇಲ್ ಆಗದಂಗೆ ನೋಡ್ಕೊಳ್ಳೇಬೇಕು ಅಂದರೆ ನಿಮಗೂ ಗೊತ್ತಿದೆ, ಕಾನೂನಲ್ಲಿ ಜುಡಿಷಿಯಲಿ ಪ್ರೆಸೆಂಟೇಷನ್ ಸರಿಯಾದ ರೀತಿ ಗೌರ್ಮೆಂಟ್ ಅಡ್ವೊಕೇಟು ಸ್ಟ್ರಾಂಗಾಗಿ ಕೊಟ್ಟು ಈ ಇನ್ಸಿಡೆಂಟು ಕಾರಣಾಂತರದಿಂದ ಆಗಿದೆ. ಯಾರು ಕಾರಣಕರ್ತರೋ ಅವ್ರ ಮೇಲೆ ನಾವು ಕ್ರಮ ತಗೋಬೇಕಾಗತ್ತೆ. ಬಟ್ ಆದರೆ ಎಲ್ಲರೂ ಕಾರಣರಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಬೇಲ್ ಆಗಲಿಕ್ಕೆ ಯಾವುದೇ ಥರದ ಸರ್ಕಾರದಿಂದ ಅಡಚಣೆ ಕೊಡ್ದಲೆ ಒಂದು ವಾರಕ್ಕಿಂತ ಇನ್ಸ್ಟೆಂಟಲ್ಲಿ ಬೇಲಾಗೋ ಸತ್ಯನೇನ್ರಿ? ಸಾಧ್ಯನಾ? ಆಗಿದೆ. ಸೊ ಇಲ್ಲಿ ಜನತಾದಳದವ್ರಿಗೆ BJP ಕೆಲವು ಮುಖಂಡರುಗಳಿಗೆ ನಿದ್ದೆ ಬರ್ತಾ ಇಲ್ಲ ಈ ಕೇಸ್ನಲ್ಲಿ.
ನಿದ್ದೆ ಬರ್ತದೆ,
ನಾನು ಹೋಗಿ ಬದ್ರಿಕೊಪ್ಪಲವ್ರಿಗೆ ಹೇಳಿದ್ರು ಅವರು ಎದುರ್ಕೊಂಡು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಎದುರ್ಕೊಂಡ್ರೆ ನಾನು ಏನು ಮಾಡಲಿ?
ನೀನು ಮಲಗಿಲ್ಲ.
ಈಗ ಬೇಲಾಗಿದೆ, ಅವರು ವಾಪಸ್ ಬರ್ತಾರೆ ನಾಳೆ, ಇವರು ವಾಪಸ್ ಬನ್ನಿ ಅಂತ ಹೇಳಾಗಿದೆ. ಅದ್ರ ಮೇಲೆ ಆ ಹುಡುಗರುಗಳು ಯೋಚನೆ ಮಾಡಬೇಕು. ಇನ್ನು ಈ ವಾರದೊಳಗಡೆ ಪೇಮೆಂಟ್ ಕೊಡ್ತೀವಿ.
ಅಲ್ಲ, ವೈಯಕ್ತಿಕವಾಗ ಅಥವಾ ಸರ್ಕಾರದ?
ಎರಡು
ಸರ್ಕಾರ ವೈಯಕ್ತಿಕವಾಗಿ ಎರಡು ಅಟ್ ಎ ಟೈಮ್ ಕೊಡಬೇಕು. ಯಾರಿಗೆ ಯಾಕೆ ನಾನು ವೈಯಕ್ತಿಕವಾಗಿ ಇಲ್ಲಿವರೆಗೂ ಕೊಟ್ಟಿಲ್ಲ ಅಂದರೆ, ಸರ್ಕಾರ ಕೊಟ್ಟಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಅದನ್ನು ಮ್ಯಾನೇಜ್ ಮಾಡಿಕೊಳ್ಳೋಣ ಅಂತ ಅಷ್ಟೆ.
ಕೈ ತುಂಬ ಬರುತ್ತೆ ಅವ್ರಿಗೆ. ನೆನ್ನೆ ಅವರು ಪ್ರೆಸ್ ಮೀಟ್ ಮಾಡಿ, ಇದು ಹೋರಾಟ ಬೇಡ, ಅಭಿವೃದ್ಧಿಗೆ ನಾವೆಲ್ಲ ಸಾಥ್ ಕೊಡ್ತೀವಿ, ನಮಗೆ ಬೇರೆಯವ್ರ ಕುಮ್ಮಕ್ಕಿಂದ ಮಾಡಿದ್ರು ಅಂತ ಅವ್ರು ಪ್ರೆಸ್ ಮೀಟ್ ಮಾಡಿದ್ರು.
ನೋಡ್ರಿ, ನಮ್ಮ ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಯುವಕರಿಗೆ, ಅದು BJPಲಿರಲಿ, ಜನತಾದಳದಲ್ಲಿರಲಿ, ಕಾಂಗ್ರೆಸ್ಸಲ್ಲಿರಲಿ, ನಾನು ನಿಜವಾಗ್ಲೂ ಕೃತಜ್ಞತೆ ಹೇಳ್ತೀನಿ, ಅಭಿನಂದನೆ ಹೇಳ್ತೀನಿ. ಎಲ್ಲರೂ ಒಳ್ಳೆಯವರಿದ್ದಾರೆ. ಎಲ್ಲೋ 4 ಜನ ಇದ್ದೇ ಇರ್ತಾರೆ. 4 ಜನ ಎಲ್ಲೂ ಇರ್ಲಿಕ್ಕೆ ಒಂದು ಮನೇಲೇ ಒಬ್ರು ಇರ್ತಾರೆ ಅಂಥದ್ರಲ್ಲಿ ಒಂದು ಪಕ್ಷದಲ್ಲಿ ಅಥವಾ ಒಂದು ಜಿಲ್ಲೆ ಒಳಗಡೆ ಇರಲ್ಲ ಅಂತಲ್ಲ. ಈವನ್ ನಾನು ಸಂಘ ಸಂಸ್ಥೆ ಹುಡುಗರು ನಾನು ನೋಡಿದ್ದೀನಿ ಹತ್ತಿರದಿಂದ, ಅವರಲ್ಲೂ ಕೆಟ್ಟ ಭಾವನೆ ಇಲ್ಲ. ಏನಾಗಿದೆ, ಈ ಕುಮಾರಸ್ವಾಮಿ ಜನತಾದಳದ ನಾಯಕರು, BJPಯ ಅಶೋಕ್ ಇವರೆಲ್ಲ ಏನೋ ಮಂಡ್ಯದಲ್ಲಿ ಏನೋ ಮಾಡಬೇಕು ಅಂತ ಮಾಡಲಿ, ಬೇಡ ಅಂತ ಹೇಳಲ್ಲ.
ಪ್ರವೋಕ್ ಮಾಡೋದು ಬೇರೆಯವರು.
ರಾಜಕಾರಣ ನಾವೆಲ್ಲ ಸೋತಿರ್ಲಿವೆ, ತಾಳ್ಮೆಯಿಂದಿರ್ಲಿವೆ. ಸೋತಾಗ 5 ವರ್ಷ ಬಾಯೇ ಬಿಡ್ಲಿವಲ್ರಿ. ಯಾರು ಅಂದರು ಅನ್ಸ್ಕೊತಿದ್ದೋ ಸುಮ್ಮನಿದ್ದೋ. ಇವ್ರಿಗೆ ಏನಾಗಿದೆ ಗೊತ್ತಿಲ್ಲಪ್ಪ. ಇಷ್ಟು ವರ್ಷ ರಾಜಕಾರಣ ಮಾಡೋರು ಸುಮ್ಮನೆ ಇರಕ್ಕೆ ಹೇಳಿ. 5 ವರ್ಷ ಚುನಾವಣೆ ಬಂದಾಗ ಅದು ಏನೇನು ಬಿಚ್ಚಿಡ್ತಾರೆ, ನಮ್ಮ ಏನೇನು.